ಇಡೀ ಇಡೀ ಊರಿಗೆಲ್ಲ ತೋರಿಸ್ಬಿಟ್ಟು ನಮ್ಮ ಊರವರಿಗೆಲ್ಲ ದೇವರಿಗೆ ಹೋಗ್ತೀನಿ. ನಮ್ಮೂರು ಕಳ್ಳರು ಈ ಥರ ಕದೀತಾರೆ, ರೆಕ್ಕೆಲ್ಲ ಮುರಿದು.
ಹೆಸರು ಹೇಳಿ ಯಾವೂರು ಅಂತ.
ನಮ್ಮ ಕೀತೂರಲ್ಲಿ ಕಳ್ಳರು ನೋಡಿ ಹೆಂಗೆ ರೋಬಸ್ಟ ಕದೀತಾರೆ, ರೆಕ್ಕೆ ರೆಕ್ಕೆ ಮುರಿದು ಹಿಂಗೆ ತುಂಬಿಸ್ಕೊಂಡೋಗಿ. ದೇವ್ರಿಗೆ ಹಾಕ್ತೀನಿ ಅಂತ ನೀನು ಜೋರಾಗಿ ಮಾತಾಡು. ನಮ್ಮೂರು ದೇವ್ರಿಗೆ ಹಾಕ್ತೀನಿ.
ಹ್ಞೂ ಆಯಿತು, ಇಲ್ಲೇ ಇಲ್ಲೇ ಊರಿಂದ ಒಳ್ಳೆ ದೇವ್ರು ಐತಲ್ಲ, ಹಾಕನ್ ಬಿಡಿ. ಎಷ್ಟು ಹೋಗಿದೆ ಎಲ್ಲ ತಗೊಬಂದು ಬಂಗ್ಲೆ ತಕ್ಕ ಲೆಕ್ಕ ಕೊಡಬೇಕು. ಹಾಕೋಣ, ದೇವ್ರಿಗೆ ಹಾಕೋಣ.
ಈ ಥರ ಕಳ್ಳರಿದ್ದಾರೆ ನೋಡಿ, ರೆಕ್ಕೆ ರೆಕ್ಕೆ ಮುತ್ಕೊಂಡ್ಬಂದು
ಚೀಲಕ್ಕೆ ಬರ್ತೀವಿ ಮಾಡಿ ತುಂಬಿಸ್ಗೆ ಹೋಗೋದು.
ಹಿಂಗೆ ಕತ್ಕೊಂಡು ಹೋಗಿ ನೋಡಿ ಇಲ್ಲಿ.
ಹಾಂ.
ಫುಲ್ಲು ಕಾಪಿ ನೋಡಿ ಇಲ್ಲಿ.
ಹಾಂ.
ದೇವ್ರಿಗೆ ಹಾಕ್ತೀನಿ, ಉಡ್ಸ್ಕೊಂಬಂದು ಹಾಕ್ತೀನಿ ನಾನು.
ಇಲ್ಲೇ ಉಡ್ತ್ಲಮ್ಮಿಗೆ ಹಾಕ್ಬಿಡೋಣ, ಪವರ್ಫುಲ್ ಅಲ್ಲ, ಒಂದೇ ಒಂದು ಹಂದಿ ಸಾಕು ತಾ ಬಂದು.
ಈ ಥರ ಕಳ್ಳರಿದ್ದಾರೆ.
ಹಾಂ, ಈ ಥರ ಕಳ್ಳರು ಕುಯ್ಯೋ ಕಷ್ಟ ಅಂತ ರೆಕ್ಕೆ ಮುರ್ಕೊಂಡು ತಗೊಂಡು ಹೋಗೋದು ಚೀಲ ತುಂಬಿಸಿ. ಆಯ್ತು ನೋಡೋಣ, ತಾ ಬನ್ನಿ.